ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ಒಂದು ಬೇಸಿಕ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಸ್ಟಿಚ್ಚನ್ನ ಕಲಿಯೋಣ. ಇದನ್ನ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬೇಸಿಕ್ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಲೈನ್ನ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿಂದ ದಾರವನ್ನು ಮೇಲ್ ತಗೋತಾ ಇದ್ದೀನಿ. ನಂತರ ನೋಡಿ, ಇಲ್ಲಿಂದ ಹೀಗೆ ಕ್ರಾಸಲ್ಲಿ ದಾರವನ್ನು ಹಾಕ್ಕೋತಾ ಇದ್ದೀನಿ. ಹೀಗೆ ಕ್ರಾಸಲ್ಲಿ ಬರಬೇಕು. ನಂತರ ಇಲ್ಲಿ ಕೆಳಗಡೆ ಎಕ್ಸಾಕ್ಟಾಗಿ ಈ ಲೈನ್ ಮೇಲ್ಗಡೆನೆ ಹೀಗೆ ದಾರವನ್ನು ಮೇಲ್ ತಗೋಬೇಕು. ನಂತರ ಹೀಗೆ ನೋಡಿ, ದಾರವನ್ನು ಈ ದಾ ಸು ಸೂ ದಾರದ ಒಳಗಡೆ ಹೀಗೆ ಸೂಜಿಯನ್ನು ತಗೋತಾ ಇದ್ದೀನಿ ನಾನು. ಹೀಗೆ ಬರುತ್ತೆ. ನಂತರ ಇಲ್ಲಿ ಒಳಗಡೆ ಹಾಕಿಬಿಟ್ಟು ಏನು ನಾವು ಸ್ಟಾರ್ಟಿಂಗಲ್ಲಿ ತೊಗೊಂಡಿರ್ತೀವಲ್ಲ ಅಲ್ಲಿ ಕೆಳಗಡೆ ಹಾಕಿ ನೋಡಿ, ಇಷ್ಟು ಬಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಇಲ್ಲಿ ಎರಡನೇ ಬಾರಿ ಮೇಲ್ ತೊಗೊಂಡಿರ್ತೀವಲ್ಲ ಅಲ್ಲಿಂದ ಹೀಗೆ ದಾರವನ್ನು ಮೇಲ್ ತಗೋತೀವಿ. ಮತ್ತು ಕ್ರಾಸಲ್ಲಿ ಹೀಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಲೈನ್ ಮೇಲ್ಗಡೆ ತಗೋಬೇಕು. ಈ ದಾರದ ಒಳಗಡೆ ಬಟ್ಟೆಗೆ ತಾಗದೇ ಇರೋ ರೀತಿ ಹೀಗೆ ಬರುತ್ತೆ.
ನಂತರ ಇಲ್ಲೇ ಮತ್ತೆ ದಾರವನ್ನು ಒಳಗಡೆ ಹಾಕಿಬಿಟ್ಟು ನೆಕ್ಸ್ಟು ನೋಡಿ ಇಲ್ಲಿಂದ ಮೇಲ್ ತಗೋತಾ ಇದ್ದೀನಿ. ತುಂಬಾ ಸುಲಭ. ಹೀಗೆ ಕ್ರಾಸಲ್ಲಿ ಹಾಕ್ಕೋಬೇಕು. ನಂತರ ಲೈನ್ ಮೇಲ್ಗಡೆ ದಾರವನ್ನು ತಗೋಬೇಕು. ನೆಕ್ಸ್ಟು ನೋಡಿ ಹೀಗೆ ಹೀಗೆ ಮತ್ತು ಕಂಟಿನ್ಯೂ ಅದೇ ರೀತಿ ಫುಲ್ ಲೈನಿಗೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಹೀಗೂ ಹಾಕ್ಕೋಬೋದು. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ ಅಂತ. ನೋಡಿ ಎಂಡಲ್ಲಿ ನಾನು ಹೇಗೆ ಹಾಕ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಹೀಗೆ ಒಳಗಡೆ ಹೀಗೆ ತಗೊಂಡ್ಬಿಟ್ಟು ನಂತರ ಇಲ್ಲಿ ಒಳಗಡೆ ಹಾಕ್ತೀವಲ್ಲ, ಹೀಗೇ ನಾನು ಕೆಳಗಡೆ ನಾಟನ್ನು ಹಾಕ್ಬಿಡ್ತಾ ಇದ್ದೀನಿ. ಮತ್ತು ಕಂಟಿನ್ಯೂ ಮಾಡೋದಾದರೆ ಮಾತ್ರ ಇಲ್ಲಿ ಮೇಲ್ಗಡೆ ತಗೋಬೇಕಾಗತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಕೆಳಗಡೆನೇ ನಾಟ್ ಹಾಕ್ಕೊಂಡ್ರೆ ಆಗತ್ತೆ. ನೋಡಿ ಇದೊಂದು ಹೊಸ ಡಿಸೈನ್ ಇದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಕ್ರಾಸ್ ಕ್ರಾಸಲ್ಲಿ ಬರುತ್ತೆ ಇದು.
ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಬೇರೆ ಕಲರ್ ದಾರದಲ್ಲಿ ಅಥವಾ ಡಬಲ್ ಕಲರ್ ಥ್ರೆಡ್ಡಲ್ಲಿ ಹಾಕ್ಕೊಂಡ್ರೂ ಸಹ ಚೆನ್ನಾಗಿರತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡ್ತೀರಾ? ನಿಮಗೂ ಒಂದು ಹೊಸ ಡಿಸೈನ್ ಕಲಿತ ಹಾಗೆ ಆಯ್ತಲ್ವಾ? ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಒಂದು ಹೊಸ ರೀತಿಯ ಬೇಸಿಕ್ ಡಿಸೈನ್ನ ಕಲಿತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್. ಹಳೆಯ ಡಿಸೈನ್ಸ್ ಎಲ್ಲ ಸ್ಟಾರ್ಟಿಂಗಿಂದ ಎಲ್ಲ ಮತ್ತು ಅಭ್ಯಾಸ ಮಾಡ್ಕೊಳ್ಳಿ. Until then, take care, bye bye, thank you for watching friends.